ಯಾದಗಿರಿಯಲ್ಲಿ ಬೇಸಿಗೆ ಆರಂಭಕ್ಕೂ ಮುನ್ನವೇ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಜನರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. yadagiri ಜಿಲ್ಲೆಯ ಹುಣಸಗಿ ತಾಲೂಕಿನ ತೆಗ್ಗೆಹಳ್ಳಿ ಗ್ರಾಮದಲ್ಲಿ ಜಲಕ್ಷಾಮ ಉಂಟಾಗಿದೆ. ಸಮರ್ಪಕವಾಗಿ ನೀರು ಬಾರದೆ ನಿತ್ಯವೂ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಜಿಲ್ಲಾಡಳಿತದ ವಿರುದ್ಧ ತೆಗ್ಗಳ್ಳಿ ಗ್ರಾಮದ ಜನರು ಆರೋಪವನ್ನು ಮಾಡ್ತಾ ಇದ್ದಾರೆ. ನೀರು ಪೂರೈಕೆ ಮಾಡದಿದ್ರೆ ಮುಂದೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೂಡ ಈ ಗ್ರಾಮಸ್ಥರು ಕೊಟ್ಟಿದ್ದಾರೆ. ಯಾದಗಿರಿಯಲ್ಲಿ ಬೇಸಿಗೆ ಆರಂಭಕ್ಕೂ ಮುನ್ನವೇ ನೀರಿಗಾಗಿ ಪರದಾಟ ಶುರುವಾಗಿರುವಂಥದ್ದು. yadagiri ಜಿಲ್ಲೆಯ ಹುಣಸಗಿ ತಾಲೂಕಿನ ತೆಗ್ಗಳ್ಳಿ ಗ್ರಾಮದಲ್ಲಿ ಜಲಕ್ಷಾಮ ಉಂಟಾಗಿ ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಸಮರ್ಪಕವಾಗಿ ನೀರು ಬರ್ತಾ ಇಲ್ಲ, ನಿತ್ಯವೂ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಜಿಲ್ಲಾಡಳಿತದ ವಿರುದ್ಧ ಈ ಜಿಲ್ಲಾಡಳಿತ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ ಎನ್ನುವುದಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ. ನೀರು ಪೂರೈಕೆ ಮಾಡದಿದ್ರೆ ಮುಂದೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. yadagiri ಜಿಲ್ಲೆಯ ಹುಣಸಗಿ ತಾಲೂಕಿನ ತೆಗ್ಗಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಪರದಾಟ ಉಂಟಾಗಿರೋದು. ಸಮರ್ಪಕವಾಗಿ ನೀರು ಬಾರದೆ ಇರೋದ್ರಿಂದ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಅರಕೇರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ತೆಗ್ಗಳ್ಳಿ ಗ್ರಾಮ ಇದು.
ಒಂದೇಕ್ಕೆ ಬಂದು ಒಯ್ಬೇಕು ನಾವು.
ಈಗ ಈಗ ವಯಸ್ಸಾದವ್ರು ಹೆಂಗೆ ಮಾಡ್ಬೇಕು?
ಇದೊಂದೇ.
ವಯಸ್ಸಾದವ್ರು ಹೆಂಗೆ ಮಾಡ್ಬೇಕು?
ವಯಸ್ಸಾದವ್ರು ಅಲ್ಲೇ ಬಿಡ್ಬೇಕು, ನಮ್ಮಂಥವ್ರು ಕಾಲೆತ್ತರ ಒಯ್ದು ಹಾಕ್ಬೇಕು.
ಹ್ಞೂ, ಒಟ್ಟು ಊರಾಗ ನೀರು ಬರೋದಿಲ್ಲ.
ಮತ್ತೇನ್ ಮಾಡೋದು? ಯಾವ ಬರ್ತಾವ್ರಿ?
ಈ ಎರಡೇ ಕಡೆ ನೀರು.
ಎರಡೇ ಕಡೆಕ್ ನೀರು ವಾದೇಶ್ ಬಂದಿರಿ, ಮುತ್ತಳಕ್ ಇದು ಸಿದ್ದರಾಮಯ್ಯ ಗುಡಿ ದಾಟಿ.
ಎಷ್ಟು ಒಂದು ಕಿಲೋಮೀಟ್ರ್ ದೂರದಿಂದ ಬಂದಿರಿ?
ಮತ್ತೆ ಅಲ್ಲೇಶ್ ಬಂದಿರಿ.
ಈಗ ನೀರು ಬರಲ್ಲ, ಎಲ್ಲಿಂದ ತರ್ತೀರಿ?
ಎಲ್ಲಿ ತರ್ಬೇಕು ಮತ್ತೆ? ನಿಮ್ಮಂಥವ್ರು ಕೊಡಕ್ ನೀರಿಲ್ಲ, ಏನಿಲ್ಲ, ಏನ್ ಮಾಡಮ್ರಿ?
ಹಳದಾಗನೂ ಇಲ್ಲ, ಕೆನಲ್ದಾಗನ ಹಳದಾಗನೂ ಇಲ್ಲ, ಕೆನಲ್ದಾಗನೂ ಇಲ್ಲ.
ಆದಾಗನಿಲ್ಲ, ಬಚ್ಚಲ್ ಮರೆ ಆಗೈತೆ. ಕ್ಯಾನಲ್ ಇಲ್ಲ, ಅಳದಾಗನಿಲ್ಲ.
ಏನು ಎಡಪುರ್ಲಿಂದ ತರ್ತಾರೆ ನೀರು ಬರಲ್ಲ ಅಂದ್ರೆ?
ಮತ್ತೆ ಎಡೆಪುರಕ ಗಾಡಿ ಇದ್ದಾರ ಹೋತ್ರ, ಗಾಡಿ ಇಲ್ದಾರ ಏನ್ ಮಾಡ್ಬೇಕು?
ವಯಸ್ಸಾದವ್ರು ಹೆಂಗೆ ಮಾಡ್ಬೇಕು?
ವಯಸ್ಸಾದ ನಮ್ಮ ತಂದು ಹಾಕ್ಬೇಕು, ಮತ್ತೇನದು?
ಚೋ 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 ಚೋ. ಮತ್ತೆ ನೀವು ಹೇಳ್ಬೇಕು ಯಾರನ್ನ, ಯಾರಿಗೆ ಯಾರು ತಂದಿರಿ ಅವ್ರಿಗೆ ಹೇಳ್ಬೇಕು, ಇಲ್ಲ PDO ಹೇಳ್ಬೇಕು.
ಯಾವತ್ತೂ ಮಾತು ಕೇಳಂಗಿಲ್ಲ, ಯಾವತ್ತೂ ಮಾತು ಕೇಳಂಗಿಲ್ಲ ಅಂತ.
ಯಾವತ್ತು ಮಾತು ಕೇಳಲ್ಲ.
ಗೆದಿತನ ಇಟ್ಟೆ ಎಲ್ಲಾರ್ದು. ಗೆದೆತನ ಯವ್ವ ಯಾಕಂತಾರ, ಅದ್ ಗೆದ್ದು ಮಕ್ಕ ಮನೆ ಹೋಗ್ತಾರ.
ನೀರು ದಿನ ಬರ್ತಾವ ಹೆಂಗೆ ಪಟ್ಲ?
ಸರ್ ಸರ ಬರ್ದಲ್ರಿ ನೀರ.
ಪಟ್ಲ ಎಷ್ಟು ದಿನಕ್ಕೊಮ್ಮೆ ಬರ್ತಾವ?
ಯಾವ ಬರ್ತಾರೆ ಯಾವಾಗಿಲ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.